ನನ್ನ ಮಗಳು ಶೂ ಒಳಗೆ ಹಾವು ನೋಡಿ ತೋರಿಸ್ತೀನಿ. ನಾಗರಾವು ಬಾಯಿ ತೆರಿತಾ ಇದೆ, ಹೆಂಗ್ ಸೌಂಡ್ ಮಾಡ್ತಾ ಇದೆ, ಬುಸ್ ಬುಸ್ ಅಂತಿದೆ. ನೋಡಿ ಒಂಚೂರು ಹಾವು ಅಲ್ಲಿ.
ಕೆಡೆ ಎತ್ತಿತ ನೋಡ್ರಿ ಅಲ್ಲಿ.
ಅಯ್ಯೋ, ಎಷ್ಟ್ ದೊಡ್ಡ ಹೆಡೆ ಎತ್ತಿದೆ ನೋಡಿ ಅದು. ಹೋಗಪ್ಪ ಸಾಕು, ಅದ್ ನನ್ನ ಮಗಳು ಶೂ. ಹ್ಞೂ, ನಮ್ಮ ಮನೆ ಒಳಗ್ ಬಂದಿತ್ತು, ನನ್ನ ಮಗಳು ಶೂ ಒಳಗ್ ಬಂದಿದೆ ನೋಡಿ. ಎಲ್ಲಿತ್ತು?
ಅದಲ್ಲಮ್ಮ, ಬೇರೆ.
ಅದು ಬೇರೆ, ಅದು ಕಪ್ಪುದು, ಇದು ಬಿಳಿದು.
ಇದು ಅದು ಕರ್ರಗಿತ್ತು, ಇದು
ಎಷ್ಟ್ ಚೆನ್ನಾಗ್ ಹೆಡೆ ಎತ್ತಿ ಬುಸ್ಕುಡ್ತಾ ಇದೆ ನನ್ ಮೇಲೆ. ಯಾಕಪ್ಪ ರಾಜಾ?
ಅಷ್ಟೇ ಓದದ್ ಬಿಡಮ್ಮ.
ಹೋಗುತ್ತೆ ಅದು, ಒಳಗ್ ಬಂದ್ಬಿಟ್ಟಿದೆ ಇವತ್ತು.
ನೀನ್ ತಡಬೇಡ ಬಿಡು.
ನಾನು ಏನು ಮಾಡ್ತಾ ಇಲ್ಲ.
ನಮ್ಗೆ ಭಯ ಆಗುತ್ತೆ.
ಅಮ್ಮ, ಸ್ವಲ್ಪ ಸರ್ಕ ತಾನೇ ಓದ್ತದೆ.
ಹೋಗ್ಲಿ ಹೋಗ್ಲಿ, ಆಯ್ತು. ಅದ್ ನಾನು ಎಲ್ಲಿ ಹೋಗ್ತೀನೋ ಅದ್ ನನ್ನನ್ನೇ ನೋಡ್ತಾ ಇದೆ. ಹೋಗಪ್ಪ ರಾಜ, ಸಾಕು. ನನ್ನ ಮಗಳು ಶೂ ಇರೋದು.
ಹುಡುಗರು ಹಂಗ ಹಾಕೊಂಡಿದ್ರೆ ಹಂಗ ಇವಾಗ ರಜಾ ಸರ ಎಸಲೆ.
ಹೆಂಗ್ ಹೆಡೆ ಎತ್ತಿದೆ ನೋಡಿ ಅದು. ಸ್ನೇಕು ನೋಡಲಿ ಮನೆ ಒಳಗಡೆ.
ನಿನ್ನೆ ಒಂದು ಅಲ್ಲಿತ್ತು, ತೋರಿಸ್ತಾ ಇದ್ರು ಸುಮಾರು.
ಮೊನ್ನೆ ನಮ್ಮ ಮನೆ ಒಳಗ್ ಕಾಂಪೌಂಡ್ ಅಲ್ಲಿ ಬಂದು ನೀರ್ ಕುಡ್ಕೊಂಡು ಹೋಗಿದ್ದೆ ದೊಡ್ಡದು.
ತೋರಿಸಿದ್ರು ಅವತ್ತು ಅವರು.
ಮೊನ್ನೆ ಅದ್ ನನ್ಗೆ ಗೊತ್ತಿಲ್ಲ. ಮೊನ್ನೆ ಬಂದ ನೀರ್ ಕುಡ್ಕೊಂಡು ಹೋಗಿದ್ದೆ, ಇವತ್ತು ಒಳಗಡೆನೆ ಬಂದಿದೆ.
ಬಾರಪ್ಪ, ಹೋಗ್ ಬಾ. ಬಾ, ಬಾ, ಬಾ. ಹೋಗ್ ಬಾ ನೀನು. ಜಾಗಕ್ಕೆ ನೀನು ಹೋಗ್ಬಿಡು. ಹಾ, ಹಂಗ್ ತಿರುಗ್ತಾನೆ ನೋಡು.
ಮತ್ತೆ ಶೂ ಚಪ್ಲಿ ಒಂದ್ ರಾಶಿ ಹಾಕ್ತೆ, ಈ ಚಪ್ಲಿನ ಹಾಕೊಳ್ಳೋದು ಮಾತ್ರ ಎತ್ತಿ.
ನೋಡಲ್ಲಿ.